ಒಂಥರ. ಎರಡನೇ ಥರ ಬಂದು ವ್ಯತ್ಯಾಸ ಕಂಡ್ರ? ಇನ್ನೊಂದು ಥರ ಈ ಥರ. ಅಂತ ಹೇಳಿ ಆಮೇಲೆ ಒಂದು ಪಕ್ಷಿನ ಕರೆಯೋದುಂಟು ಈ ಥರ. ಇನ್ನೊಂದು ಯಾವ ಥರ ಕರೀತು? ಹಾಂ, ಗೊತ್ತಾಯ್ತಲ್ಲ? ಹೊಲದತ್ರ ರೈತರಾಗಲಿ ಮತ್ತವರು. ಏನೇನೋ ಥರ ಅಲ್ವಾ? ಈಗ ಒಂದನೇದಾಗಿ ಪಕ್ಷಿಗಳ ಥರ, ಕೋಗಿಲೆ ಥರ ವಾಯ್ಸ್ ಬರುತ್ತೆ. ಆಯ್ತಾ? ಎರಡನೇ ಪ್ರಶ್ನೆ, ನವಿಲು ಎರಡು ಥರ ಬರುತ್ತೆ. ಏನದು ವಾಯ್ಸು ಅಂತ ಹೇಳಿ. ಎರಡು ಪಕ್ಷಿಗಳು ಇರೋದುಂಟು, ಒಂದಕ್ಕೊಂದು ದೂರ ಥರ ಆದಾಗ ಅದ್ರ ಭಾಷೆಯಲ್ಲಿ ಕರೆಯೋದುಂಟು ಈ ಥರ.
ಒಂಥರ. ಎರಡನೇ ಥರ ಬಂದು ವ್ಯತ್ಯಾಸ ಕಂಡ್ರ ಹೆಣ್ಣು ಗಂಡು ಈ ಥರ.
ಸೈಲೆಂಟ್ ಆಗಿರಿ, ಯಾರು ನಗಬೇಡ್ರಿ, ಮಾತಾಡಬೇಡ್ರಿ.
ಮೂರನೇದಾಗಿ ಗೌಸ್ಗನಕ್ಕಿ ಪರಿಚಯ ಇದೆ, ಕೇಳಿಸ್ಕೊಳ್ಳಿ. ಹೊಲದ ಹತ್ರ ಅಲ್ಲಿ ಇಲ್ಲಿ ಆಹಾರ ತಿಂದು ಏನು ಗೆದ್ದಲು ಕಾಳು ಕಡಿ ಇಂಥವೆಲ್ಲ ಆಹಾರ ಬಳಸ್ತವೆ. ಅವಟ್ರಲ್ಲಿ ಏನೋ ಬೇಕಾದಾಗ ಅವ್ರ ಭಾಷೆಯಲ್ಲಿ ಮಾತಾಡೋಕ್ಕೆ ಈ ಥರ ಮಾತಾಡ್ತಾರೆ. ಕಾಕು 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 ಕಾಕು. ಇನ್ನೊಂದು ಥರ ಈ ಥರ. ಎರಡು ಥರ ಏನು ಬಂತು? ಸ್ತ್ರೀ ಪುರುಷರ ಥರ. ಯಪ್ಪ ಮಾಡಿ. ಈಗ ಮುಂದಕ್ಕೆ ಹೋದಾಗ ಚಿಕ್ಕ ಪಕ್ಷಿಗಳು ಉಂಟು, ಪುರುಡೆಕ್ಕಿ, ಗೌಸ್ಗನಕ್ಕಿ ಇವು.
ಇಲ್ಲಿ ನೋಡಬೇಕು, ಇಲ್ಲಿ ಕ್ಯಾಮ್ರಾ ಇರೋದು, ಇಲ್ಲಿ ನೋಡ್ಕೊಂಡು ಮಾತಾಡೋದು.
ಬುರುಡು ಅಕ್ಕಿ ಚಿಕ್ಕ ಥರ ಇರುತ್ತೆ, ಗಾತ್ರ ಇರಲ್ಲ. ಅದೇ ಬೆಳುನಕ್ಕಿ ಆದರೆ ಸ್ವಲ್ಪ ಗಾತ್ರ ಬರುತ್ತೆ, ಪಾರ್ವಳಿ ಥರ. ಬುರುಡು ಅಕ್ಕಿ ಯಾವ ಥರ ಮಾಡುತ್ತೆ ಅನ್ನೋದು ಜ್ಞಾಪನ ಮಾಡುತ್ತೆ. ಓಕೆ. ಅಂತ ಹೆಣ್ಣು. ಆಮೇಲೆ ಬೂದಿ ಬೇಡವಾ, ಚಿಟ್ಟ ಬೇಡವಾ, ಕಲ್ಲು ಬೇಡವಾ ಅಂತೇಳಿ ಮೂರು ವಾಯ್ಸ್ ಬರುತ್ತೆ, ಜ್ಞಾಪನ ಮಾಡಿ. ಬೂದಿ ಬೇಡವ ಒಂದನೇದಾಗಿ. ವೃಕ್ಷದಲ್ಲಿ ಕೂತ್ಕೊಳ್ಳುವಾಗ ಇನ್ನೊಂದು ಪಕ್ಷಿನ ಕರೆಯೋದುಂಟು ಈ ಥರ. ಇನ್ನೊಂದು ಯಾವ ಥರ ಕರೀತು? ಗೊತ್ತಾಯ್ತಲ್ಲ ಈ ಥರ. ಚಿಟ್ಟೆ ಬೇಡವ ಹೆಂಗೆ ಬರುತ್ತೆ? ಅದು ಯಾರೋ ಕಲ್ಲು ತಗೊಂಡೆ ಅದು ತೀಟೆ ಗೊತ್ತಿಲ್ಲ. ಆಮೇಲೆ ಕಲ್ಲು ಬೇಡವ ಈ ಥರ ಬರುತ್ತೆ. ಇವ ಹಕ್ಕಿಗಳ ಥರ ಒಂದು 10 ಜ್ಞಾಪನ ಮಾಡಿ. ಆಮೇಲೆ ಮುಂದಕ್ಕೆ ಹೋದಾಗ ಪ್ರಾಣಿಗಳು, ಪಕ್ಷಿಗಳು ಆಯಿತು. ಪ್ರಾಣಿಗಳು ಅವೊಂದು 10 ಈ ಥರ. ಒಂದನೇದಾಗಿ ಸುನಕ. ಸುನಕ ಅಂದರೆ ಗೊತ್ತು, ನಾಯಿ. ಅದೇ ಥರ ವಾಯ್ಸ್ ಮಾಡುತ್ತೆ ಈ ಥರ. ಅದು ಸ್ವಲ್ಪ ಸ್ಟೋರಿ ಕೇಳಿ ಗಮನ ಬರೋಕ್ಕೆ ಅಲ್ವಾ. ಈಗ ಒಂದು ಮನೆ ಹತ್ರ ನಮ್ಮ ನಾಯಿ ಇತ್ತು, ಬೇರೆ ನಾಯಿ ಬಂತು. ಈ ನಮ್ಮ ನಾಯಿಗೆ ಅದಕ್ಕೂ ಸ್ವಲ್ಪ ಸಿಟ್ಟು ಬಂದಂಗಾಯಿತು. ಈ ಥರ ಮಾಡಿತು, ಗುರ್ರ್ ಗುರ್ರ್ ಅಂತ ಜಗಳ. ಆಮೇಲೆ ಬೊಗಳ್ತು ಅಂದರೆ ಯಾಕೆ ಬಂದದ್ದು, ಏನು ಸಮಾಚಾರ, ನೀವು ಯಾರು ಅಂತ. ಆಮೇಲೆ ಹೆಣ್ಣು ಥರ ಬೈತು. ಆಮೇಲೆ ಉಯ್ದಾಗ ಅಳುವು ಬರುತ್ತೆ. ಅವ್ರ ಮಕ್ಕಳು ನಾಯಿ ಮರಿ ಅವು ಅಳೋದುಂಟು. ಇದೆಲ್ಲ ಸ್ವಲ್ಪ ನ್ಯೂಸು ಅಂತ ಬರುತ್ತೆ. ಇವೇನಾದರೂ ರಾಂಗ್ ಆಗಿದ್ದರೆ ರಿಪೇರಿ ಟ್ರೈ ಟ್ರೈ ಅದೇನೋ ಅಂತಾರಲ್ಲ, ಪ್ರೆಗ್ನೆಂಟ್ ಆಗಬೇಕು ಅಂತ ಹೇಳಿ. ಈಗ ನಾಯಿ ಬೇರೆ ನಾಯಿ ಬಂದಾಗ ವಾಯ್ಸ್ ಬರುತ್ತೆ ಈ ಥರ ಜಗಳ. ಹೊಲದತ್ರ ರೈತರಾಗಲಿ ಮತ್ತವರು ಏನು ಕಾವಲು ಅಂತ ಹೇಳಿ ಕಟ್ಟಿರ್ತಾರೆ. ಅದಕ್ಕೆ ಆಹಾರ ಊಟ ಕೊಟ್ಟಿರಲ್ಲ, ಅದು ಬೈತೈತೆ ಈ ಥರ. ಏನಂತ, ಯಾರು ಊಟನೇ ಹಾಕ್ಲಿಲ್ಲ, ಹಾಕ್ಬೇಕಾಯ್ತು ಇವ್ರಿಗೆ, ಯಾಕೆ ಬೇಕು ನಾನು ಅಂತ ಹೇಳಿ ಹೆಂಗೆ ಬೈತೈತೆ. ಏನೇನೋ ಥರ ಅಲ್ವಾ? ಅದೇ ಆಮೇಲೆ ಬೆಕ್ಕು. ಬೆಕ್ಕೇನು ಮಾಡ್ತು? ಕದಿಯಕ್ಕೆ ಹೋಯ್ತು ಏನು ಹಾಲು ಮೊಸರು. ಅಲ್ಲಿ ಇನ್ನೊಂದು ಬೆಕ್ಕಿತ್ತು, ಕಮ್ಮಿ ವಯಸ್ಸಿತ್ತು. ಅದೇನು ಮಾಡಿತು? ಇದ್ರ ಕಡೆ ನೋಡ್ತಿತ್ತು. ಇದು ಜಗಳಕ್ಕೆ ಬಂತು. ಏನಂತ? ಅಯ್ಯೋ, ಜಗಳಕ್ಕೆ ಬಂತು. ಇವನೆಲ್ಲ ಹಿಂಗೆ ರಾಕ್ಷಸನಂಗೆ ಬರ್ತಾನೆ ಅಂತ ಹೇಳಿ ಆ ಚಿಕ್ಕ ಇನ್ನೊಂದು ಕಮ್ಮಿ ವಯಸ್ಸಿದ್ದಿದ್ದು ಹೆದರಿಕೊಂತಲ್ವಾ? ಗುರು ಶಿಷ್ಯರ ಥರ, ಗುರುವಿಗೆ ಶಿಷ್ಯರು ಹೆದರಿಕೆ ಅಲ್ವಾ? ಈ ಥರ ಯೋಚನೆ ಮಾಡು ಒಂದು ಪಾಯಿಂಟ್. ಆಮೇಲೆ ಮುಂದಕ್ಕೆ ಹೋದಾಗ ಈ ಗುಳ್ಳೆನರಿ ಅಂತ ಬರುತ್ತೆ. ಅದನ್ನೇನಂತಾರೆ ತೆಲುಗಿನಾಗೆ? ಕಪ್ಪಲ್ನಕ್ಕ ಅಂತಾರೆ.
ಕನ್ನಡದಲ್ಲಿ ಏನಂತಾರೆ?
ಕನ್ನಡದಾಗೆ ಗುಳ್ಳೆನರಿ.
ನರಿ, ನರಿ.
ನರಿ. ಕಿರ್ಬ ಅನ್ನೋದನ್ನ ಅದೇ ಥರ ಕಿರ್ಬ ಅಂದ್ರೆ ಇದೇನು ಮಾಡ್ತದೆ? ಹೊಲ ಗದ್ದೆ ಅಲ್ಲಿ ಇಲ್ಲಿ ಹೋಗಿ ಇಲಿ ಇವಂತೂ ಮೆಲ ಮಾಂಸದ ಆಹಾರ ತಿಂತೈತೆ ಅದು, ಕಾಳು ಕಡಿಯನ್ನು ತಿನ್ನಲ್ಲ. ಅವು ಜೊತೆ ಇದ್ವು, ಕತ್ಲಾದಾಗ ಕತ್ಲಿದ್ದಾಗ ಜೊತೆ ಕೂಗಕ್ಕೆ ಯೋಚನೆ ಬರುತ್ತೆ. ಆಗ ಒಂದು ಶುರು ಮಾಡಿತು, ಇನ್ನೊಂದು ಶುರು ಮಾಡಿತು, ಈ ಥರ. ಇದೇನಂತಾರೆ ಗಂಡದು ಆ ಕಡೆ ಇಲ್ಲಿದ್ದೀನಿ ಬಾ ಅಂತ ಅಂತ. ಹಂಗ ಬಂದೆ ಬಂದೆ ಅಂತ. ಯಾವಾಗ ಹೋದೊಳೆ ನೀನು, ಇನ್ನೂ ಬರಲಿಲ್ಲ ಅಂತಾರಲ್ಲ, ಆ ಥರ. ಹಂಗಾಗಿ ಇವೆಲ್ಲ ಉಂಟು. ಆಮೇಲೆ ಪ್ರಾಣಿ ಹಸು ಅದೇನು ಮಾಡ್ತು? ಏನು ಜವಾಬ್ದಾರಿ ನೋಡಲಿಲ್ಲ, ಮೇವು ನೀರು. ಅದೇನು ಮಾಡ್ತೈತೆ? ಏ ಅಶೋಕ್, ಅದೇನು ಮಾಡ್ತಿ ನೋಡಲ್ಲ, ದನ ಬಡ್ಕೊಂಡ್ ಕೇಳ್ಸಲ್ವೇ? ಇನ್ನೊಂದಕ್ಕೆ ಬದಲಾಯಿಸು ಅಂತಾರೆ. ಈ ಥರ ನಾನೇನೋ ಕೊನೆಯದಾಗಿ ಕೋಳಿ ಕೂಗೋದು ಇದೆಲ್ಲ ಸ್ಟೋರಿ ಇದೆ. ನೀವು ಯಾರಾದರೂ ಕೇಳಿ ನೋಡಿ.
ಸುಮ್ಮನೆ ಸೈಲೆಂಟ್ ಆಗಿರ್ಬೇಕು.
ವ್ಯತ್ಯಾಸದ ಬಗ್ಗೆ ಯೋಚನೆ ಮಾಡಿ ಇನ್ನೊಬ್ಬರಿಗೆ ಯಾರಿಗಾದರೂ ಕಲಿಯೋ ಆಕರ್ಷಣೆ ಇರೋರಿಗೆ ಕಲಿತು, ನೀವು ಕಲಿತು, ನೀವೆಲ್ಲ ಇದೆಂಥದ್ದು ಪರಿಚಯ ಆಗಿ ನಿಮ್ಮ ಸಂತೋಷಕ್ಕೆ ಒಳಗಾಗಬೇಕು ಅಂತ ಇಲ್ಲಿ ಒಬ್ಬರು ಪ್ರೇಕ್ಷಕರು ನಮ್ಮನ್ನು ಕರೆದಿದ್ರು. ನಾವು ಪ್ರೋಗ್ರಾಮ್ ಕೊಟ್ಟಿದ್ದೀವಿ ಈ ಥರ. ತಮ್ಮೆಲ್ಲರಿಗೂ ನಮಸ್ತೆ.